ಸಂಸ್ಕೃತಿ ಪುನಃ ದೈವಿ ಸಂಸ್ಕೃತಿ ಈ ಭೂಮಿ ಮೇಲೆ ಸ್ಥಾಪನೆ ಆಗ್ಬೇಕು ಅಂದ್ರೆ ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಬೇಕು. ನಾನು ಈ ಶರೀರ ಅಲ್ಲ, ದೇಹದೊಳಗಿರುವಂತ ಆತ್ಮ ಇದ್ದೀನಿ. ಆತ್ಮ ಅವಿನಾಶಿ ಇದೆ ರೀ, ಶರೀರ ವಿನಾಶಿ ಅದ.
You are a soul.
ಪಾತ್ರ ಮಾಡೋದಕ್ಕಾಗಿ ಬಂದೀವಿ. ನಮ್ಮ ಮನೆ ಅದು ಅಲ್ಲಿದೆ ನೋಡು, ನಮ್ಮ ಮನೆ ಇಲ್ಲಿಗೆ ಬಂದೆವು ಸುಮ್ಮನೆ. ಆ ಮನೆಯಿಂದ ಈ ಸೃಷ್ಟಿ ನಾಟಕದ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದೀವಿ. ನಮ್ಮ ಪಾತ್ರ ಮುಗೀತು ಅಂದ್ರೆ ಮತ್ತೆ ಶರೀರ ಬಿಟ್ಟು ಆತ್ಮ ಮೇಲೆ ಮನೆಗೆ ಹೋಗ್ತದೆ. ನಿರಂತರ ಅದು ನಮ್ಮೆಲ್ಲರಿಗೂ ತಂದೆ ಪರಮಾತ್ಮ ಒಬ್ಬಾತನೆ, ಇಡೀ ಜಗತ್ತಿಗೆ ಪರಮಾತ್ಮ ಒಬ್ಬನೇ. ಆ ಪರಮಾತ್ಮನಿಗೆ ಹಿಂದೂಗಳು ಜ್ಯೋತಿರ್ಲಿಂಗಂ ಶಿವ ಅಂತ ಹೇಳಿದ್ರು, ಕ್ರಿಶ್ಚಿಯನ್ರು God is one, God is light ಅಂತ ಹೇಳಿದ್ರು, ಮುಸ್ಲಿಮರು ಅಲ್ಲಾ ನೂರ್ ಅಂತಂದ್ರು. ಎಲ್ಲಾರು ಭಾಷೆ ಬೇರೆ ಬೇರೆ ಇದ್ದಾರೆ, ಭಾವನೆ ಎಲ್ಲರಿಗೂ ಒಂದೇ ಇದೆ. ಇಡೀ ಜಗತ್ತಿಗೆ ಪರಮಾತ್ಮನು ಒಬ್ಬಾತನೇ.
ದೇವರೊಬ್ಬ ನಾಮನು. ಎಲ್ಲ ಧರ್ಮದವರು ಅದಾರ.
ಅದು ಎಲ್ಲಾ ಧರ್ಮದವರು ಒಬ್ಬನನ್ನೇ ನೆನ್ಪು ಮಾಡ್ಯಾರಿ. ಒಬ್ರು ಅಲ್ಲ ಅಂದ್ರು, ಒಬ್ರು ಶಿವ ಅಂದ್ರು, ಒಬ್ರು ಗಾಡ್ ಅಂದ್ರು, ಎಲ್ಲರಿಗೂ ಇರುವವನು ಒಬ್ಬನೇ ಜಗತ್ತಿಗೆ. ಆಮೇಲೆ ಶಿವ ಬೇರೆ, ಶಂಕರ ಬೇರೆ. ಶಂಕರ ತಪಸ್ ಮಾಡೋದಕ್ಕೆ ಕುಂತಾನ್ರಿ, ಶಿವ ನಿರಾಕಾರ ಇದ್ದಾನೆ.
ಶಿವ ಅಂದ್ರೆ ಏನು? ಶಿವ
ಶಿವ ಅಂದ್ರೆ ನಿರಾಕಾರ ಪರಮಾತ್ಮ ರೀ, ಶಂಕರ ಅಂದ್ರೆ ದೇವತಾ. ದೇವತೆಗಳು ಅನೇಕ ಇದ್ದಾರೆ, ಪರಮಾತ್ಮ ಒಬ್ಬಾತನೇ ಇದ್ದಾನೆ. ಆಮೇಲೆ ಈ ಸೃಷ್ಟಿಯೊಳಗೆ ಸತ್ಯಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ 4 ಯುಗಗಳಲ್ಲಿ ಈ ಕಲಿಯುಗದ ಅಂತ್ಯದೊಳಗದೀವಿ. ಹೊಸ ಜಗತ್ತಿಗೆ ಹೋಗೋರಿದ್ದೀವಿ. ರಾತ್ರಿ ಮುಗಿದ್ಮೇಲೆ ಬೆಳಕು ಹೆಂಗ್ ಬರ್ತದೆ ಹಂಗ ಕಲಿಯುಗ ಮುಗಿದ್ಮೇಲೆ ಸತ್ಯುಗ ಇದೇ ಭೂಮಿ ಮೇಲೆ ಬರ್ತದೆ.
ಇದೇ ಭೂಮಿ ಮೇಲೆ.
ಇದು ಮಾನವ ವಂಶವೃಕ್ಷ. ಇಡೀ ವಂಶವೃಕ್ಷಕ್ಕೆ ಬೀಜ ಅಂದ್ರೆ ಪರಮಾತ್ಮ ಇದ್ದಾರೆ. ಈ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ 4 ಯುಗಗಳ ಈ ಕಲಿಯುಗದ ಅಂತ್ಯದ ಸಮಯ ಬಂದರೆ ಈಗ ರಷ್ಯಾ, ಅಮೆರಿಕ ಅಂತ ರಾಷ್ಟ್ರಗಳು ವರ್ಲ್ಡ್ ಮತ್ತೆ ಹೊಸ ಜಗತ್ತೇ ಬರ್ತದ್ರಿ.
ಈ ಕಲಿಯುಗ ಅಂತ್ಯ ಆದ್ಮ್ಯಾಗ ಏನಾಗುದ್ರಿ?
ಯಾಗ ರಾತ್ರಿ ಮುಗಿದ್ಮೇಲೆ ಬೆಳಕು ಹೆಂಗ್ ಬರ್ತದಲ್ರಿ, ಸತ್ಯುಗನೇ ಬರ್ತದೆ.
ಸತ್ಯಯುಗ.
ಅದಕ್ಕೆ ಈಗ ಅಂತಿಮ ಸಮಯ ಬಂದದ್ರಿ. First world war, second world war ಆಗ್ಯದ್ರಿ, third world war ಆಗುದಿದೆ. ಈಗ ರಷ್ಯಾ ಅಮೆರಿಕ ಅಂತ ಯುದ್ಧಗಳು ಆಗುದಿದೆ ರೀ, ಆಗ್ತದ ರೀ.
ಥರ್ಡ್ ವರ್ಲ್ಡ್ ವಾರ್ ಆಗೈತಂತೀರಿ?
ಆದ್ಮೇಲೆನೆ ಹೊಸ ಜಗತ್ತು ಬರ್ತದ್ರಿ. ಈ ಭೂಮಿ ಮೇಲೆ ಪುನಃ ಹೊಸ ಜಗತ್ತು ಪ್ರಾರಂಭ ಆಗ್ತದೆ.
ಹೊಸ ಜಗತ್ತು,
ಇದೇ ಭೂಮಿ ಮೇಲೆ ಹೊಸ ಜಗತ್ತಿತ್ರಿ. ನಾವು ಪುನರ್ಜನ್ಮ ಪಡಿತಾ ಪಡಿತಾ ಈ ಕೆಳಗ್ ಬಂದ್ಬಿಟ್ಟಿದ್ದೀವಿ. ಈ ಹಳೆ ಜಗತ್ತೆಲ್ಲ ಒಂದ್ ಕಡೆಗೆ ಧರ್ಮದ ಯುದ್ಧ ನಡೀತದೆ, ಒಂದ್ ಕಡೆಗೆ ಪ್ರಕೃತಿ ವಿನಾಶ ಆಗ್ತದೆ, ಒಂದ್ ಕಡೆ ಬಾಂಬ್ಗಳು ಸ್ಫೋಟ ಆಗ್ತಾವ. ಈ ಹಳೆ ಜಗತ್ತು ನಾಶ ಆದ್ಮೇಲೆ ಪುನಃ ಮತ್ತೆ ಈ ಭೂಮಿ ಮೇಲೆ ಹೊಸ ಜಗತ್ತು ಬರ್ತದೆ. ಇದು ಸೃಷ್ಟಿ ನಿಯಮ. ಯಾವ ರೀತಿ ವೃಕ್ಷ ಬೀಜ ಬಿದ್ದು ಮರ ಆಗ್ತದೆ, ಮರ ಮತ್ತೆ ತನ್ನದಂತದನ್ನೇ ಬೀಜ ಭೂಮಿಗೆ ಬಿಟ್ಟು ಅವಸಾನ ಹೊಂದ್ತದೆ. ಹಂಗೆ ಇದನ್ನು ಈ ಜಗತ್ತು ಹಳೆ ಜಗತ್ತು ನಾಶ ಆಗ್ತದೆ, ಮತ್ತೆ ಹೊಸ ಜಗತ್ತು.
ಹೊಸ ಜಗತ್ತು, ಹೊಸ ಜಗತ್ತು.
ಅದಕ್ಕೆ ಭಾರತಕ್ಕೆ ಧರ್ಮ ಭೂಮಿ, ದೈವ ಭೂಮಿ, ಕರ್ಮ ಭೂಮಿ, ಮಾತೃಭೂಮಿ, ಪರಮಾತ್ಮನ ಅವತರಣೆ ಭೂಮಿ ಅಂತ ಭಾರತಕ್ಕೆ ಹೇಳಾಗ್ತದೆ. ಇದೇ ಭಾರತ ಉತ್ಥಾನದ ಅವಸ್ಥೆಯಲ್ಲಿದ್ದಾಗ ಸ್ವರ್ಗ ಅಂತ ಹೇಳ್ತಿದ್ದೀವಿ, ಪತನದ ಅವಸ್ಥೆಯಲ್ಲಿದ್ದಾಗ ನರಕ ಆಗಿದೆ ರೀ. ಇದೇ ಭಾರತ ಸಮೃದ್ಧಿ ಇತ್ತು, ಬಂಗಾರದ ಪಕ್ಷಿ ಅಂತ ಹೇಳ್ಕೊಳ್ತಿತ್ತು. ಇವತ್ತು ಬೇರೆ ದೇಶದಿಂದ ಸಾಲ ತಗೊಳ್ತಾ ಇದ್ದೀವಿ. ಇದೇ ಭಾರತ ಪುನಃ ಮತ್ತೆ ಹೊಸ ಜಗತ್ತು ಆಗ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ ಪರಮಾತ್ಮನ ನೆನಪು ಮಾಡೋದ್ರಿಂದ 8 ಶಕ್ತಿಗಳನ್ನ ಜಾಸ್ತಿ ಮಾಡ್ಕೊಳ್ತೀವಿ, ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಳ್ತೀವಿ.
ರೈಟ್.
ಸಂಸ್ಕಾರ ಪರಿವರ್ತನೆ ಆದಾಗ ಸಂಸಾರ ಪರಿವರ್ತನೆ ಆಗ್ತದೆ.
ಇದ್ರದ್ದು ಒಂದು ಬುಕ್ ಇರ್ಬೇಕಲ್ರಿ, ಎಲ್ಲಿ ಐತೆ?
ಅದರ ಪುಸ್ತಕ ಇಲ್ಲದ ನೋಡಿ.
ರಾಷ್ಟ್ರಗೀತೆ, ರಾಷ್ಟ್ರಗೀತೆ, ರಾಷ್ಟ್ರೀಯ ಭಾವೈಕ್ಯತೆ ಅಂದ್ರೆ ನಾವು ಜನಗಣ ಮನ ಅಧಿನಾಯಕ ಅಂತ ಹೇಳ್ತೀವಲ್ರಿ, ಎಲ್ಲ ಜನರಿಗೂ ಗುಂಪುಗಳಿಗೂ ಮನಸ್ಸಿಗೂ ಅಧಿನಾಯಕ ಪರಮಾತ್ಮ ಭಗವಂತ ಇದ್ದಾನೆ.
ನಮಗೇನು ಹೇಳಂಗಿಲ್ಲ, ಮತ್ತೆ ಗುಡಿಯಾಗಿರ್ತಾರೆ ಕರ್ಕೊಂಡು ನೀವು ಅಂತೀರಿ, ಸಾಹೇಬ್ರಿಗೆ ಹೇಳಿರಿ, ಸಾಹೇಬ್ರು ನಮಗೆ ಹೇಳ್ಬೇಕು.
ಇಲ್ರಿ ಅಣ್ಣ.
ಅಂದ್ರೆ ಅವ್ರಲ್ಲಿ ನಾಲ್ಕಕ್ಕಂದ್ರೆ ಗಾಡಿ ಇಲ್ಲಿ ಹತ್ತದ.
ಇಲ್ಲ ಇಲ್ರಿ, ಇಲ್ಲ. ಇಲ್ಲ ಇಲ್ರಿ, ಈಗ ಅಲ್ಲಿ ಬಂದಾಗ ಹಾಕಿರಲ್ರಿ.
ಅಲ್ಲ, ಅಲ್ಲಿ ಗೊತ್ತಾಗತ್ತೆ, ಗಾಡಿ ಮುಂದಕ್ಕೆ ಹೋಗೋದು. ಹಾಂ, ಅದಕ್ಕೆ.
ಬರೀ.